ಹತ್ತಿ ಹಾಕಿ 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 ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಹಾಳಾಗೋಗ್ಬಿಡ್ತವೆ. ಈಗೆಲ್ಲ BT ಬಂದುಬಿಟ್ಟಿದೆ, ಈಗ ಇದು ಭೂಮಿನೇ ಪಾಯ್ಸನ್ ಆಗೋಗ್ಬಿಡುತ್ತೆ.
ಹ್ಞೂ ಭೇಟಿ ಆಯ್ತು. ಹ್ಞೂ
ನಾವೇನು ಸರ್ ಅಂದರೆ ಭೂಮಿ ಸುಭದ್ರವಾಗಿರ್ಬೇಕು ಅಂದರೆ ಅಲಸಂದೆ, ಈ ಹುರುಳಿ, ತೊಗರಿ ಇಂಥವೆಲ್ಲ ನಾವು ಬೆಳೆದ್ರೆ ಭೂಮಿ ಸುಭದ್ರವಾಗಿರ್ತದೆ.
ಹ್ಞೂ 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 ಹೌದೌದು.
ಈಗ ನೋಡ್ರಿ, ಅದರಲ್ಲಿ ಹಾಕಿದ್ವಾ ಈಗ ಒಂದು 100 ಗಾಡಿ ಗೊಬ್ಬರ ಕಡ್ದಂಗೆ ಅದಕ್ಕೆ ಹೊಲಕ್ಕೆ, ಹೌದಾ?
ಹ್ಞೂ ಹೌದೌದು. ಅಡಿಕೆ ಗಿಡದಲ್ಲ.
ಅಡಿಕೆ ಗಿಡದಲ್ಲಿ ನನಗೆ 8 ವರ್ಷ ಆಯ್ತು ಅಲಸಂದೆ ಬೆಳೆಯೋಕೆ ಹಿಡಿದು.
ಹ್ಞೂ ಹ್ಞೂ ಹಾಂ ಹಾಂ
ಅಲಸಂದೆ ಬೆಳೆ ಬೆಳೆಯೋಕೆ ಹಿಡಿದ ಮೇಲೆ ನಮ್ಮದು ಭೂಮಿ ಫೇಲ್ ಆಗಿಲ್ಲ.
ಹ್ಞೂ ಹಾಂ
ಇದಕ್ಕೆ ಎರೆಹುಳು ಜಾಸ್ತಿ ಉತ್ಪತ್ತಿ ಆಗ್ತವೆ ಅಲಸಂದೆ ಸೊಪ್ಪು ತಿನ್ನೋದಕ್ಕೆ.
ಹಾಂ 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 ಸೊಪ್ಪು. ಹ್ಞೂ ಹ್ಞೂ
ಅದರ ನೋಡ್ರಿ, ಆ ಅಡಿಕೆ ಗಿಡದಾಗ ಹಾಕಿದ್ವಲ್ಲ, ದೊಗದ್ಬಿಟ್ರೆ ಬರೀ ಎರೆಹುಳನ ಅದಾವೆ.
ಹಾಂ
ಇದು ನಮಗೆ ಏನು ಸರ್ ಅಂದರೆ ಇದನ್ನು ಬೆಳೆ ಲಾಭಕ್ಕಿಂತ ಭೂಮಿ ಸತ್ವವಾಗಿರ್ತಕ್ಕಂಥ ಲಾಭ ಇಂಪಾರ್ಟೆಂಟ್ ನಮಗೆ.
ಹ್ಞೂ ಹೌದೌದೌದು.
ಅದು ಬೆಳೆ ಎಷ್ಟೇನೇ ಬರಲಿ, ನಾವು ಬೆಳೆ ರೇಟಿನ ಬಗ್ಗೆ ಆಗ್ತಿಲ್ಲ.
ಹಾಂ ಹ್ಞೂ ಹ್ಞೂ
ಈ ಅಲಸಂದೆ ಹಾಕಿದ ಭೂಮಿಗೆ ಏನೇ ಬೆಳೆ ಹಾಕೋ ಚೆನ್ನಾಗಿ ಬರ್ತದೆ ಮುಂದೆ ಇಳುವರಿ.
ಹ್ಞೂ ಅದೇ ಅದೇ.
ಒಂದು ಸರಿ ಮಳೆಗಾಲಕ್ಕೆ ಹಾಕಿದ್ದೆ ನಾನು,
ಹಾಂ
1 ಎಕರೆಗೆ 13 ಕ್ವಿಂಟಲ್ ಬಂದಿತ್ತು. ಕೊನೆ ಪಕ್ಷ ಅಂದರೆ 8 ಕ್ವಿಂಟಲ್ ಬರ್ತದೆ ಹಿಂಗಾರಿ ಒಳಗೆ.
ಹಾಂ ಹಾಂ ಹಿಂಗಾರಿ ಒಳಗೆ.
ಮುಂಗಾರಿ ಒಳಗೆ 12 ಕ್ವಿಂಟಲ್ ಬರ್ತದೆ. ಹಾಗೆ ರೋಟ್ ಹೊಡಿಸಿಬಿಟ್ಟು
ಯಾಕೆ ರೋಟ್ ಹೊಡೆಸಿದ್ದು?
ಹಸಿರೇ ಗೊಬ್ಬರ ಬೀಳಲಿ ಹೊಲಕ್ಕಂತ ಹತ್ತಿನ.
ಹತ್ತಿನ? ಹತ್ತಿ. ಹಾಂ
ನಾವು ಇದಕ್ಕೆ ಅಲಸಂದಿಗೆ ಯಾವುದೇ ಥರದ ಗೌರ್ಮೆಂಟ್ ಗೊಬ್ಬರ ಹಾಕಲ್ಲ.
ಓಕೆ. ಹೆಸರಣ್ಣ?
ನಮ್ಮ ಹೆಸರು ಮಂಜಣ್ಣ ಅಂತ.
ಹಾಂ ಹಾಂ
ನಮ್ಮದು ಚಿತ್ರದುರ್ಗ ತಾಲೂಕು ಐನಹಳ್ಳಿ.
ಹಾಂ ಹಾಂ
ನಾವು ಪ್ರಗತಿಪರ ರೈತರು.
ಹಾಂ
ನಮಗೆ ರೈತಾಪಿ ಬಿಟ್ಟರೆ ಏನೂ ಬರೋದಿಲ್ಲ.
ಹಾಂ ಹಾಂ ಹಾಂ
ಈಗ ಅಲ್ಲಿ ನಾವು ನಮ್ಮ ಜಮೀನಲ್ಲಿ 8-10 ವರ್ಷದಿಂದಲೂ ಅಲಸಂದೆ ಹಾಕ್ತಾಯಿದ್ದೀವಿ.
ಓಕೆ.
ಅಲಸಂದೆ ಯಾಕೆ ಹಾಕ್ತಾಯಿದ್ದೀವಿ ಅಂದರೆ, ಅಲಸಂದೆ ಒಳ್ಳೆಯ ಬೆಳೆ,
ಹಾಂ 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 ಯಾವ ಥರ ಅಣ್ಣ?
ಭೂಮಿಗೆ ಫಲವತ್ತು ಕೊಡುತ್ತೆ, ಮುಂದಿನ ಬೆಳೆಗೆ ಗೊಬ್ಬರ ಬೇಕಾಗಲ್ಲ, ಭೂಮಿ ಕೆಡಿಸಲ್ಲ.
ಹಾಂ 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 ಓಕೆ.
ಈ ಬರೀ ಮೆಕ್ಕೆಜೋಳ ಹಾಕಿ ಕೂತ್ಕೊಂಡ್ರೆ ಭೂಮಿ ಕೆಟ್ಟೋಗ್ಬಿಡುತ್ತೆ, ನೆಕ್ಸ್ಟ್ ಬೆಳೆ ಬರಲ್ಲ.
ಹಾಂ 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 ಹಾಂ
ಸೊಪ್ಪು ಸೆದೆ ಇನ್ನೊಂದು ಉಳ್ಕೊಂಡು ಒಳೆದ್ಬಿಟ್ಟು ಅದರ ಕೆಳಗಡೆ ಬೇರಿನಲ್ಲಿ ಒಂದು ಅಂಶ ಇರ್ತದೆ ಅಲಸಂದಿಗೆ.
ಹಾಂ ಹಾಂ ಹಾಂ
ಮುಂದಿನ ಬೆಳೆ ಚೆನ್ನಾಗಿ ಬರ್ತಕ್ಕಂಥ ಅಂಶ ಭೂಮಿಗೆ ಕೊಡೋದಕ್ಕೆ ಒಂದು ಅಂಶ ಇರ್ತದೆ ಅದಕ್ಕೆ.
ಓಕೆ. ಹಾಂ ಹಾಂ
ನಮಗೆ ಬೆಳೆ ಕಮ್ಮಿ ಆಗಲಿ, ನಮಗೇನಪ್ಪ ಅಂದ್ರೆ ಭೂಮಿ ಸುಭದ್ರವಾಗಿರಬೇಕು, ಭೂಮಿ ಕೆಡ್ದಂಗೆ ಇರಬೇಕು.
ಹಾಂ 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 ಓಕೆ. ಹಾಂ ಹಾಂ
ಯಾವುದೇ ಕಾರಣಕ್ಕೂ ಭೂಮಿ ಕೆಡಿಸಬಾರ್ದು.
ಹಾಂ ಹಾಂ ಹಾಂ
ಭೂಮಿ ಕೆಡಿಸ್ಕೊಂಡಾಗ ನಾವು ಏನು ಬೆಳೆ ಬೆಳೆಯೋಕ್ಕಾಗಲ್ಲ, ತಿಳಿತಾ?
ಓಕೆ. ಹಾಂ ಹಾಂ
ಅದರಿಂದ ನಾವು ಪ್ರತಿ ವರ್ಷವೂ 8 ವರ್ಷದಿಂದಲೂ ಅಲಸಂದೆ ಬೆಳೀತಾಯಿದ್ದೀನಿ.
ಹಾಂ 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 ಓಕೆ.
ಅಲಸಂದೆ ಒಳ್ಳೆಯ ಬೇಸಾಯ, ಭೂಮಿ ಚೆನ್ನಾಗಿ ಫಲವತ್ತಾಗಿರ್ತದೆ.
ಹಾಂ, ಅದರಿಂದ ನೀವು ಅಳಸಂದೆನೇ ಬೆಳೀತಾ ಇದ್ದೀರ.
ಅಲಸಂದೆ ಬೆಳಿತೀವಿ.
ಹಾಂ ಓಕೆ.
ಹಾಂ, 2 ತಳಿ ಇದೆ ಅದು, ಮುಂಗಾರಿ ಒಂದು, ಹಿಂಗಾರಿ ಒಂದು.
ಹಾಂ ಹಾಂ ಓಕೆ.
ಮುಂಗಾರಿಯಲ್ಲಿ ಬೆಳೆ ಇದಕ್ಕಿಂತ ಚೆನ್ನಾಗಿ ಬರ್ತದೆ ಮುಂಗಾರಲ್ಲಿ.
ಹಾಂ, ಮುಂಗಾರಲ್ಲಿ. ಹ್ಞೂ
ಆದರೆ ಏನಪ್ಪ ಅಂದರೆ ಕಾಳು ಡ್ಯಾಮೇಜ್ ಬರುತ್ತೆ ಮುಂಗಾರಲ್ಲಿ.
ಮುಂಗಾರಲ್ಲಿ. ಓಕೆ. ಹಾಂ ಹಾಂ ಹಾಂ
ಅದು ನೀರು ತಗಲಿಬಿಡುತ್ತಲ್ಲ, ಇದು ಸಿಪ್ಪೆ ಭಾಳ ತೆಳುವು, ನೀರಿನ ಅಂಶ ಹಿಡಿದು ಬಿಡುತ್ತೆ ಇದು.
ಹಾಂ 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 ಓಕೆ.
ಅದರಿಂದ ಮುಂಗಾರಿಯಲ್ಲಿ 1 ಎಕರೆಗೆ 12 ಕ್ವಿಂಟಲ್ ಬೆಳಿಬೋದು ಇದನ್ನು ಮುಂಗಾರಲ್ಲಿ.
ಮುಂಗಾರಲ್ಲಿ. ಹಾಂ ಹಾಂ ಈಗ ಹಿಂಗಾರಲ್ಲಣ್ಣ ಇದು
ಹಿಂಗಾರಲ್ಲಿ 7.5ರಿಂದ 8 ಕ್ವಿಂಟಲ್ ಬೆಳಿಬೋದು.
7.5ರಿಂದ 8.
ಈ ವರ್ಷ ಸ್ವಲ್ಪ ಬೈ ಚಾನ್ಸ್ ಏನಪ್ಪ ಅಂದರೆ ವೆದರ್ ಹೆಚ್ಚು ಕಮ್ಮಿ ಆಗ್ಬಿಡ್ತು, ಮಂಜು ಬಿದ್ದು ಬಿಡ್ತೀವಿ ಮತ್ತು ಹಿಂಗಾರಿ ಒಳಗೆ ಸ್ವಲ್ಪ ಇಳುವರಿ ಒಂದು ಸ್ವಲ್ಪ 1 ಕ್ವಿಂಟಲ್ 1.5 ಕ್ವಿಂಟಲ್ ಕುಂಠಿತ ಆಗ್ಬೋದು.
ಹಾಂ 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 ಹಾಂ
ಕೊನೆಯ ಪಕ್ಷ ಅಂದರೆ 8 ಕ್ವಿಂಟಲ್ ಬರ್ತತೆ ಹಿಂಗಾರಿ ಒಳಗೆ.
ಹಾಂ ಹಾಂ ಹಿಂಗಾರಿ ಒಳಗೆ.
ಮುಂಗಾರಿ ಒಳಗೆ 12 ಕ್ವಿಂಟಲ್ ಬರ್ತತೆ.
ಹಾಂ ಓಕೆ ಅಣ್ಣ, ಈಗ ಏನು ನಿಮ್ಮ ಹೊಲದಲ್ಲಿ ಅಳಸಂದೆ ಕಾಳು ಕಾಣ್ತಿದೆ, ಇದು ಯಾವ ತಿಂಗಳಲ್ಲಿ ಬಿತ್ತಿದ್ದು?
ಹ್ಞೂ
ಬಿತ್ತೋದಕ್ಕೂ ಮುಂಚೆ ಭೂಮಿನ ಯಾವ ಥರ ಬೇಸಾಯ ಮಾಡಿ ರೆಡಿ ಮಾಡ್ಕೊಳ್ತೀರಾ?
ನಾವು ಮೊದಲು ಹತ್ತಿ ಹಾಕಿದ್ವಿ ಇದಕ್ಕೆ.
ಓಕೆ.
ಹತ್ತಿನ ಹಂಗೆ ಅಷ್ಟು ದಿವಸ ಚಿಗುರು ಬಿಟ್ಬಿಟ್ಟು ಹಾಗೆ ರೋಟ್ ಹೊಡಿಸಿಬಿಟ್ಟು
ಹಾಂ, ಯಾಕೆ ರೋಟ್ ಹೊಡೆಸಿದ್ದು?
ಹಸಿರೇ ಗೊಬ್ಬರ ಬೀಳಲಿ ಹೊಲ್ಕಂತ ಹತ್ತಿನ ಚಿಗುರಾದ್ಮೇಲೆ ಹೊಡಿಬೇಕು ಬೇಸಾಯ ಅದನ್ನು.
ಹತ್ತಿನ? ಹತ್ತಿ ಮೇಲೆ ಅದು ಒಳ್ಳೆ ಗೊಬ್ಬರ ಆಗುತ್ತಾ?
ಹಾಂ, ಒಳ್ಳೆ ಗೊಬ್ಬರ ಆಗ್ತತೆ.
ಹಾಂ, ಇದು ಈ ಥರ ಮಾಡ್ತಿದ್ದೀರಾ ಮೊದಲಿಂದಲೂ?
ಹಾಂ, ಮೊದಲಿಂದ ಹಿಂಗೆ ನಾವು ಇದಕ್ಕೆ ಅಲಸಂದಿಗೆ ಯಾವುದೇ ಥರದ ಗೌರ್ಮೆಂಟ್ ಗೊಬ್ಬರ ಹಾಕಲ್ಲ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ. ಅದೇ ಏನು ಮೊದಲು ಹಸಿರೆಲೆ ಗೊಬ್ಬರ ಇರುತ್ತೋ ಅದೇ ಗೊಬ್ಬರ ಸತಿಗೂ ಬರುತ್ತೆ,
ಹಾಂ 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 ಹಾಂ
ತಿಳಿತಾ? ಅದ್ರಾಗೆ ಈ ವರ್ಷ ಒಂದು ಸ್ವಲ್ಪ ರೇಟ್ ಚೆನ್ನಾಗಿದೆ, 9,000 ರಿಂದ 10,000 ರೂಪಾಯಿ ರೇಟ್ ಇದೆ ಈಗ.
ಅಳಸಂದೆಗೆ. ಹಾಂ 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 ಹಾಂ
ಅದರಿಂದ ನಮಗೆ ಇದು ಅಕ್ಟೋಬರ್ 15ಕ್ಕೆ ಹಾಕಿದ್ದೆ.
ಯಾವ ತಿಂಗಳಲ್ಲಿ ಹಾಕಿದ್ದಣ್ಣ ಇದು ಬಿತ್ತಿದ್ದು? ಅಕ್ಟೋಬರ್ 15.
15.
ಹಾಂ ಓಕೆ ಅಣ್ಣ, ಈಗ 1 ಎಕರೆಗಾರು ಹೇಳ್ರಿ, 2 ಎಕರೆಗಾರು ಹೇಳ್ರಿ, ಎಷ್ಟು ಬೀಜ ಬೇಕಾಗುತ್ತೆ?
ಹ್ಞೂ, ಒಂದು ಎಕರೆಗೆ 15 kg ಬೇಕು.
ಹಾಂ ಓಕೆ.
ಹ್ಞೂ,
ಸಾಲಿಂದ ಸಾಲು ಬಿತ್ತಿದ್ದು ಯಾವ ಥರ? ಎತ್ತಿನ ಬೇಸಾಯನೋ ಟ್ಯಾಕ್ಟ್ರಿ ಬೇಸಾಯನೋ?
ಟ್ರ್ಯಾಕ್ಟ್ರ್ ಬೇಸಾಯ.
ಟ್ಯಾಕ್ಟ್ರಿ ಬೇಸಾಯ.
ಹ್ಞೂ, ಸಾಲಿಂದ ಸಾಲಿಂದ 1.5 ಅಡಿ.
ಸಾಲು ಎಷ್ಟು ದಾಯ ತಗೊಂಡಿದ್ದು? 1.5 ಅಡಿ.
ಹ್ಞೂ,
ಓಕೆ, 15 kg ಬೀಜ ಬೇಕಾಗುತ್ತೆ.
15 kg ಬೀಜ ಬೇಕು.
ಓಕೆ, ಇದು ಅಳಸಂದೆ ಜೊತೆಗೆ ಗೊಬ್ಬರ ಏನಾರು ಹಾಕ್ತಾರೆ? ಬರೀ ಡೈರೆಕ್ಟ್ ಅಷ್ಟೇ?
ಬರೀ ಡೈರೆಕ್ಟ್ ಅಷ್ಟೇ ಬೀಜ. ಹ್ಞೂ, ಗೊಬ್ಬರ ಹಾಕಿದರೆ ಇದು ಚೆನ್ನಾಗಿ ಬರೋದಿಲ್ಲ, ಗೌಸ್ ಹೊಡೆದು ಬಿಡುತ್ತೆ.
ಡೈರೆಕ್ಟ್ ಅಷ್ಟೇ. ಹಾಂ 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 ಗೊಬ್ಬರ ಬೇಕಾಗಲ್ಲ ಅಣ್ಣ.
ಇದು ಗೊಬ್ಬರ ಬೇಕಾಗಲ್ಲ, ಗೊಬ್ಬರದ ಕೆಲಸ ಅಲ್ಲ.
ಇದು ಈ ಅಳಸಂದೆ ಬಳ್ಳಿ ನೀವು ಬಿತ್ತಿದ ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಹೊಡೆಯುತ್ತೆ, ಎಷ್ಟು ದಿವಸಕ್ಕೆ ಹರಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಹೂವು ಯಾವಾಗ ಸ್ಟಾರ್ಟ್ ಆಗುತ್ತೆ, ಫಸ್ಟ್ನೇ ಕಟಾವು ಎಷ್ಟನೇ ತಿಂಗಳಿಗೆ?
ಹಾಂ, ಇದು 5 ದಿವಸಕ್ಕೆಲ್ಲ ಕಂಪ್ಲೀಟ್ ಹುಟ್ಟುವಳಿ ಆಗ್ಬಿಡುತ್ತೆ.
5 ದಿವಸಕ್ಕೆ.
ಭೂಮಿ ಬಿತ್ತಿದ ತಕ್ಷಣ 20 ದಿವಸಕ್ಕೆ ಎಡೆಕುಂಟೆ ಹೊಡಿಬೇಕು ಇದನ್ನು.
ಹ್ಞೂ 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 ಎಡೆಕುಂಟೆ. ಹಾಂ ಹಾಂ
ಎಡೆಕುಂಟೆ ಹೊಡೆದು ಒಂದು ಸರಿ ಔಷಧಿ ಸ್ಪ್ರೇ ಮಾಡಿಬಿಡ್ಬೇಕು. 45 ದಿವಸಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ.
45 ದಿವಸಕ್ಕೆ.
ಹ್ಞೂ, 60 ದಿವಸಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಓಕೆ ಅಣ್ಣ, ಈಗ ನೀವು ಬಿಡಿಸಿದ್ರೆ ನಿಮ್ಮ ಹಿಂದ್ಗಡೆ ರಾಶಿ ಹಾಕಿದ್ರ, ಇದು ಒಂದೇ ಸರಿ ಬಿಡಿಸೋದಾ ಅಥವಾ ಹಂತ ಹಂತವಾಗಿ ಒಂದು 2 3 ಸರಿ?
ಹ್ಞೂ ಹಾಂ ಹಾಂ ಇಲ್ಲಿಲ್ಲ, ಅದು ನಾವೇನು ಮಾಡ್ತೀವಿ ಅಂದರೆ 2 ಸರಿ ಬಿಡಿಸ್ತಾರೆ ಕೆಲವರು, ನಾನು ಒಂದೇ ಸರಿ ಬಿಡಿಸ್ತೀನಿ.
ಹಾಂ, ಒಂದೇ ಸರಿ.
ಒಂದೇ ಸರಿ.
ಈಗ ಬಿಡಿಸ್ತದಿರಲ್ಲ, ಮತ್ತೆ ಬಿಡಿಸೋದಿರಲ್ವಾ?
ಇಲ್ಲ, ಬಿಡಿಸಲ್ಲ, ಕ್ಲೀನಲ್ಲ ಕ್ಲೀನು.
ಎಲ್ಲ ಕ್ಲೀನು ಒಂದೇ ಸರಿ ಅಷ್ಟು ಬಿಡಿಸೋದು.
ಇದು ಕಾಯಿ ಉದುರಲ್ಲ.
ಹಾಂ ಹಾಂ
ಇದೇನು ಸರ್ ಅಂದರೆ ನೀನು 15 1-2 ತಿಂಗಳು ಮಾಗಿದ್ರು ತೊಟ್ಟು ದಪ್ಪ ಇರ್ತತೆ ಇದು, ಉದುರಲ್ಲ ಇದು.
ಹಾಂ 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 ಓಕೆ.
ಬಿಸಿಲಿಗೆ ಮಾತ್ರ ಸಿಡಿತತಿ ಇದು ಕಾಳು.
ಹಾಂ ಹಾಂ ಬಿಸಿಲು. ಹಾಂ, ಅದು ಪೂರ್ತಿ ಒಣಗಿದ್ದಾಗ ಚಳ್ಳ ಅಂತ.
ಹಾಂ, ಉದುರೋದಿಲ್ಲ ಇದು.
ಹ್ಞೂ ಹ್ಞೂ
ಆ ಥರ ಆಗ್ತಕ್ಕಂಥ ಹಂಗೆ ಕಾಯಿ ಹಂಗೆ ಗಟ್ಟಿಯಾಗಿರ್ತಕ್ಕಂಥ ತುಂಬಿನ ಒಂದು ಶಕ್ತಿ ಐತಿ ಇದಕ್ಕೆ.
ಹ್ಞೂ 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 ಹ್ಞೂ
ಕಾಯಿ ನೆಲಕ್ಕೆ ಉದುರೋದಿಲ್ಲ.
ಓಕೆ.
ಕಾಯಿ ಏನಪ್ಪ ಅಂದರೆ ಬಿಸಿಲಿ ಸಿಡಿತತೆ.
ನೀರಾವರಿ.
ನೀರಾವರಿ ಆಶ್ರಯ, ನೀರಾವರಿ ಆಶ್ರಯ.
ನೀರಾವರಿ. ಓಕೆ, ಇದಕ್ಕೆ ನೀರು ಅಣ್ಣ ಯಾವ ಥರ ಕೊಡ್ತಾಯಿದ್ದೀರಾ
ನೀರು ಬೀಜ ಹಾಕಿದ ಮೇಲೆ ಒಂದು ಸರಿ ನೀರು ಕಟ್ತೀವಿ, ಆಮೇಲೆ ಹುಟ್ಟಿ ಬಿಡುತ್ತೆ ಅದು.
ಬೀಜ ಹಾಕಿದ ಮೇಲೆ? ಹಾಂ ಹಾಂ
ಹುಟ್ಟಿ ಎಡೆಕುಂಟೆ ಹೊಡೆದ್ಮೇಲೆ ಒಂದು ಸಾರಿ, ಮಗ್ಗಿ ಬಂದಾಗ ಒಂದು ಸಾರಿ, ಕಾಯಿ ಬಂದು 5 ನೀರು 6 ನೀರು ಬೇಕಾಗುತ್ತೆ.
ಓಕೆ. ಹಾಂ ಹಾಂ
ಒಂದು 5-6 ಸಾರಿ ಕಟ್ಟಬೇಕು.
5-6 ಸಾರಿ ಕಟ್ಟಬೇಕಾಗತ್ತೆ.
ಬೇಸಿಗೆ ಬೆಳೆ ಅಲ್ಲ ಸರ್ ಅದು.
ಹಾಂ ಹಾಂ ಓಕೆ.
ಬೇಸಿಗೆ ಬೆಳೆ ಆಗಿರೋ ದೃಷ್ಟಿಯಿಂದ ಮಳೆಗಾಲದಲ್ಲಿ ನೀರಿನ ಅವಶ್ಯಕತೆ ಇರಲ್ಲ.
ಹಾಂ ಹಾಂ
ಮಳೆ ಬರ್ತಾಯಿದ್ರೆ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಇಳುವರಿ ಬರ್ತತೆ.
ಹಾಂ ಹಾಂ ಓಕೆ.
ಒಂದು ಸರಿ ಮಳೆಗಾಲಕ್ಕೆ ಹಾಕಿದ್ದೆ ನಾನು,
ಹಾಂ
ಒಂದು ಎಕರೆಗೆ 13 ಕ್ವಿಂಟಲ್ ಬಂದಿತ್ತು
ಒಂದು ಎಕರೆಗೆ 13 ಕ್ವಿಂಟಲ್ ಹೈಯೆಸ್ಟ್ ಇಳುವರಿ.
ಹೈಯೆಸ್ಟ್ ಇಳುವರಿ.
ಹಾಂ ಹಾಂ ಹಾಂ.
ಏನಪ್ಪ ಅಂದರೆ ಒಂದು ಸ್ವಲ್ಪ ಕಾಳು ಕಪ್ಪು ಬಂದ್ಬಿಡುತ್ತೆ, ಮಳೆ ಆಗ್ತತ್ತಲ್ಲ, ಇದು ಸಿಪ್ಪೆ ನೀರಿನ ಅಂಶ ಹಿಡಿತಕ್ಕಂಥ ಶಕ್ತಿ ಇದಕ್ಕಿರಲ್ಲ, ಭಾಳ ತೆಳುವು ಸಿಪ್ಪೆ ಇದು.
ಕಾಳು. ಹಾಂ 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 ಹಾಂ. ತೆಳುವು ಸಪ್ಪೆ. ಹಾಂ ಹಾಂ. ಓಕೆ ಅಣ್ಣ, ಆಯಿತು. ನಿಮ್ಮ ಭಾಗದಲ್ಲಿ ಇದು ಬೋರ್ ಅಣ್ಣ ಇದೇ ಜಮೀನಲ್ಲಿ ಆಯ್ತಾ?
ಇದೇ ಜಮೀನಲ್ಲಿದೆ
ಓಕೆ. ಈ ಬೋರ್ ಯಾವಾಗ ಕೊರೆಸಿದ್ರಿ, ಎಷ್ಟಡಿ ನೀರು ಬಿದ್ದಿತ್ತು, ಈಗ ನೀರು ಎಷ್ಟೈತೆ, ನಿಮ್ಮ ಭಾಗದಲ್ಲಿ ಉಪ್ಪು ನೀರಾ ಸಿಹಿ ನೀರಾ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್. ನಾನು ಈಗ ಬೋರು 3-4 ಸಾರಿ ಕೊಡಿಸಿದ್ದೀನಿ.
ಹಾಂ ಹಾಂ.
2013ರಲ್ಲಿ 1000 ಅಡಿ ಕೊಡಿಸಿದ್ದೀನಿ ಒಂದು ಬೋರ್ನ.
1000 ಅಡಿ. ಹಾಂ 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 ಹಾಂ.
860 ಅಡಿ ನೀರು ಬಿದ್ದುತ್ತದು ಒಂದು ಬೋರು. ಆ ಬೋರು ಮರೆ ಕಣಿಮೆಗೂ ಇದಕ್ಕೂ ಲಿಂಕ್ ಐತಿ ಈ ಬೋರು, ಈ ಕೆರೆ ಲಿಂಕ್ ಇಲ್ಲ ಅದು.
ಮಾರಿಕಣಿವೆ. ಹಾಂ ಹಾಂ ಹಾಂ
ಇನ್ನೊಂದು ಬೋರು 300 ಅಡಿ ಐತೆ.
ಹಾಂ ಹಾಂ
ಫುಲ್ಲು ಸ್ವೀಟ್ ನೀರು ನಮ್ಮದಿದು.
ಹಾಂ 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 ಹಾಂ
ಫುಲ್ ಸ್ವೀಟ್ ಅಂದರೆ ಫುಲ್ ಸ್ವೀಟ್ ನೀರು, ಉಪ್ಪು ಗಿಪ್ಪು ಏನು ಬರೋದಿಲ್ಲ ನಮ್ಮ ನೀರಿನಲ್ಲಿ, ಒಳ್ಳೆ ಬೆಳೆ ಬರ್ತದೆ.
ಹಾಂ ಹಾಂ ಹಾಂ. ಓಕೆ ಓಕೆ. ನೀರಿಂದೇನು ತೊಂದರೆ ಇಲ್ಲ.
ನೀರಿನ ತೊಂದರೆ ಇಲ್ಲ. ಈಗ ಇವತ್ತು ಭೂಮಿ ಚೆನ್ನಾಗಿದ್ರೆ ಇವತ್ತಲ್ಲಿ 10 ವರ್ಷ ಬಿಟ್ಟು ಬೆಳೆಯೋಣ.
ಹೌದು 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 ಹೌದು
ಭೂಮಿನ ಹಾಳಾದ್ಮೇಲೆ ಏನು ಬೆಳಿತೀಯ? ಹೌದಾ ಸರ್? ಮನುಷ್ಯ ಆರೋಗ್ಯ ಇದ್ದಂಗೆ ಭೂಮಿ, ಭೂಮಿನೇ ಆರೋಗ್ಯ ಇಲ್ದಂಗೆ ಬೆಳೆ ಏನು ಬರ್ತದೆ ಹೇಳ್ರಿ?
ಹೌದು ಹೌದು.
ಭೂಮಿ ಇದು
ಹ್ಞೂ ಹ್ಞೂ ಹ್ಞೂ
ಈ ಗಂಟು,
ಹ್ಞೂ. ಇದರಲ್ಲಿ.
ಇದರಲ್ಲಿ ಈ ಗಂಟು, ಈ ಬೇರು ಭೂಮಿಯಲ್ಲಿ ಇರ್ಬೇಕಿದು.
ಹ್ಞೂ. ಹೌದು ಹೌದು ಹೌದು.
ಇದನ್ನು ಕಡೆ ಕಿತ್ತಾಕಿ ಪ್ರಯೋಜನ ಆಗಲ್ಲ ಭೂಮಿ.
ಹಾಂ ಹಾಂ.
ಇದನ್ನು ಕುಡುಗಲ ಕಟ್ ಮಾಡಿಸ್ಬೇಕು.
ಕಟ್ ಮಾಡಿಸ್ಬೇಕು.
ಇದು ಬೇರೆ ಭೂಮಿಯಲ್ಲಿ ಇರ್ಬೇಕಿದು.
ಹೌದು ಹೌದು ಹೌದು. ಇದನ್ನು Mulching ಮಾಡ್ಬೇಕು ಹಂಗೆ.
ಹಾಂ, ಹಂಗೆ ಇಲ್ಲ, ಇದನ್ನು ನಾವು ಕಣಕಾರ ಹಾಕ್ಬೋದು, ಇಲ್ಲ ಮಿಷಿನ್ಗಾರ ಹಾಕಿಸ್ತೀವಿ.
ಹ್ಞೂ. ಆ ಥರ ಮಾಡಿ. ಹಾಂ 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 ಹಾಂ. ಸ್ವಲ್ಪ ಒಣಗ್ಬೇಕು ಅದಿನ್ನು.
ಒಣಗ್ಬೇಕು ಸ್ವಲ್ಪ.
ಹಾಂ ಹಾಂ. ಈಗ ಯಾವ ಊರಾಗ ತಗೊಂಡೋಗ್ಬಿಟ್ಟು ಅದನ್ನು ನೆಕ್ಸ್ಟ್
ಎಲ್ಲ ಇಲ್ಲೇ ಊರಲ್ಲೇನಿಲ್ಲ, ಇಲ್ಲೇ ಎಲ್ಲ ತಡಪಲ್ ಮೇಲೆ.
ಇಲ್ಲೇ. ಹ್ಞೂ ಹ್ಞೂ. ಓಕೆ. ಈಗ ಹೊಲ ತುಂಬ ಈ ಬಳ್ಳಿ ಇದೆಯಲ್ಲ, ಈ ಬಳ್ಳಿನ ಇದ್ರ ಮೇಲೆ ಏನಾದ್ರು ಬೇಸಾಯ ಓಡಿಸ್ತೀರಾ, ರೋಟ್ರಿ ಏನಾದರೂ?
ಹಾಂ, ದನಗಳಿಗೆ ಮೇವು ಕೊಯ್ತೀವಿ, ಆಮೇಲೆ ಬೇಸಾಯ ಹೊಡಿಸ್ತೀವಿ.
ಹಾಂ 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 ಹಾಂ
ಅದನ್ನ ಹಂಗೆ ಬಿಟ್ಟು ಹೊಡಿಸಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಅನುಕೂಲ.
ಹಾಂ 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 ಹಾಂ
ಗೊಬ್ಬರ ಏರಿದಾಗ ಜಮೀನಿಗೆ ಒಂದು 15, 20 ಲೋಡ್ 30 ಲೋಡ್ ಗೊಬ್ಬರ ಕೆಡಿದಂಗೆ ಆಗುತ್ತೆ ಭೂಮಿ.
ಹಾಂ ಹಾಂ ಹಾಂ. ಅಥವಾ ಚಿತ್ರದುರ್ಗ ಅಂಗಡಿಯಿಂದ ತರ್ತೀರಾ ಪ್ಯಾಕೆಟ್ ಬೀಜ?
ಇಲ್ಲ, ಪಾಕೆಟ್ ಬೀಜ, ಪಾಕೆಟ್ ಬೀಜ
ಓಕೆ ಅಣ್ಣಪ್ಪ, ಏನಿರುತ್ತೆ ಪ್ಯಾಕೆಟ್? ಒಂದು ಕೆಜಿನ ಅಥವಾ 5 ಕೆಜಿ ಪ್ಯಾಕೆಟಾ?
5 kg packet ಅದು 800 ರೂಪಾಯಿ ಐತಿ ಈ ವರ್ಷ.
ಏನು ರೇಟ್ ಇರುತ್ತೆ? 800 ರೂಪಾಯಿ ಐತೆ.
800.
ಓಕೆ ಅಣ್ಣ, ಅಲ್ಲಿಂದ ಇಲ್ಲಿವರೆಗೂ ಈಗ ಕಟಾವು ಮಾಡ್ತಾಯಿದ್ದೀರಾ, ಈ ಅಲ್ಲಿಂದ ಇಲ್ಲಿವರೆಗೂ ಏನು ಖರ್ಚು ಬರುತ್ತೆ, ಮಾರ್ಕೆಟ್ ರೇಟ್ ಏನಿರುತ್ತೆ, ಯಾವ ಥರ ನಿಮಗೆ ಲಾಭ ಅಂತ ಅನಿಸುತ್ತೆ, ಇದನ್ನು ಯಾವ ಥರ ಸ್ವಲ್ಪ ನಮಗೆ ಎಕ್ಸ್ಪ್ಲೇನ್ ಮಾಡಿ.
ಇದು ನಮಗೆ ಏನು ಸರ್ ಅಂದರೆ, ಇದನ್ನು ಬೆಳೆ ಲಾಭಕ್ಕಿಂತ ಭೂಮಿ ಸತ್ವವಾಗಿರ್ತಕ್ಕಂಥ ಲಾಭ ಇಂಪಾರ್ಟೆಂಟ್ ನಮಗೆ.
ಹ್ಞೂ. ಹೌದೌದೌದು.
ಅದು ಬೆಳೆ ಎಷ್ಟೇನೇ ಬರಲಿ, ನಾವು ಬೆಳೆ ರೇಟಿನ ಬಗ್ಗೆ ಆಗ್ತಿಲ್ಲ.
ಹಾಂ. ಹ್ಞೂ ಹ್ಞೂ
ಇವತ್ತು ಏನಾಗಿದೆ ಸರ್ ಅಂದರೆ, ರೈತರು ದನ ಕರ ಕಟ್ಕೊಂಡಿಲ್ಲ, ನಾನು ಕಟ್ಕೊಂಡಿಲ್ಲ, ಗೊಬ್ಬರ ಇಲ್ಲ.
ಹ್ಞೂ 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 ಹ್ಞೂ.
ಇದೇ ಗೊಬ್ಬರ ಭೂಮಿಗೆ.
ಹೌದು ಹೌದು.
ಈ ಗೊಬ್ಬರ ಉಪಯೋಗದಿಂದ ಹೇಳಿದ್ರೆ ಇದನ್ನು ನಮ್ಮ ಇಳುವರಿ ಎಷ್ಟನ್ನ ಬರಲಿ, ಅದು ರೇಟ್ ಎಷ್ಟನ್ನ ಸಿಗಲಿ, ಅದು ನಮಗೆ ಬೇಕಾಗಿಲ್ಲ. ಭೂಮಿ ಭಾಳ ಫಲವತ್ತಾಗಿರುತ್ತೆ, ಭೂಮಿ ಕೆಡೋದಿಲ್ಲ.
ಹಾಂ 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 ಹಾಂ.
ಈ ಅಲಸಂದೆ ಹಾಕಿದ ಭೂಮಿಗೆ ಏನೇ ಬೆಳೆ ಹಾಕು ಚೆನ್ನಾಗಿ ಬರ್ತದೆ ಮುಂದೆ ಇಳುವರಿ.
ಹ್ಞೂ. ಅದೇ ಅದೇ. ಇದು ದ್ವಿದಳ ಧಾನ್ಯ ಜಾತಿ ಆಗಿರೋದ್ರಿಂದ ಇದರ ಗಂಟಲ್ಲಿ ಸಾರಜನಕ ಸ್ಥಿರೀಕರಿಸೋ ಅಂಶ ಇರುತ್ತೆ, ಹಂಗಾಗಿ ಭೂಮಿ ಫಲವತ್ತತೆ ಆಗುತ್ತೆ.
ಹಾಂ ಹಾಂ ಹಾಂ, ಫಲವತ್ತಾಗಿರುತ್ತೆ, ಹಾಕ್ತಾರೆ.
ಅದಕ್ಕೋಸ್ಕರನೇ ನೀವು ಹಾಕ್ತೀರ, ಆ ಉದ್ದೇಶ ನಿಮ್ಮದು.
ಆ ಉದ್ದೇಶ ನಮ್ಮದು.
ನಿಮ್ಮದು ಆದಾಯ ಬೆಳೆ ಅದೆಲ್ಲ ಮುಖ್ಯ ಇಲ್ಲ.
ಇಲ್ಲ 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 ಇಲ್ಲ.
ಹಾಂ, ಭೂಮಿ ಫಲವತ್ತತೆ ಆಗುತ್ತೆ ಅಂತ ಹಾಕ್ತೀರ.
ಫಲವತ್ತಾಗಿರುತ್ತೆ. ಹಾಂ, ಭೂಮಿ ಚೆನ್ನಾಗಿರಬೇಕು, ಪೋಷಕಾಂಶಗಳು ಚೆನ್ನಾಗಿರ್ಬೇಕಂದ್ರೆ ಅಲಸಂದೆ ಬೆಳೆ ಮೇನು ಅವರೇ ಹೇಳ್ಬೇಡ.
ಮೇಯ್ನು. ಹಾಂ
ಭೂಮಿ ಸುಭದ್ರವಾಗಿರ್ಬೇಕಪ್ಪ ಅಂದರೆ ಇದಕ್ಕೆ ಎರೆಹುಳು ಜಾಸ್ತಿ ಉತ್ಪತ್ತಿ ಆಗ್ತವೆ.
ಹಾಂ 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 ಹಾಂ.
ಅಲಸಂದೆ ಸೊಪ್ಪು ತಿನ್ನೋದಕ್ಕೆ
ಸೊಪ್ಪು ತಿನ್ನೋದಕ್ಕೆ. ಹ್ಞೂ ಹ್ಞೂ ಹ್ಞೂ
90% ಎರೆಹುಳು ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ.
ಅದ್ರ ನೋಡ್ರಿ, ಆ ಅಡಿಕೆ ಗಿಡದಾಗ ಹಾಕಿದ್ವಲ್ಲ, ದೊಗದ್ಬಿಟ್ರೆ ಬರೀ ಎರೆಹುಳನ ಅದಾವೆ.
ಹಾಂ, ಇವು ಅಡಿಕೆ ಗಿಡದಲ್ಲ ಹಾಕಿದ್ರಲ್ಲ?
ಹಾಂ, ಅದೆಲ್ಲ ಪೂರ ಅದೇನೆ.
ಹಾಂ ಹಾಂ ಹಾಂ.
ಹಾಂ, ಇದು ಭಾಳ ಸ್ವೀಟ್ ಬರ್ತತೆ.
ಅಣ್ಣ, ಅದು ಅಡಿಕೆಯಲ್ಲಿ ಬಿತ್ತಿದ್ದ ಉಗ್ಗಿದ್ದ ಯಾವ ಥರ?
ಇಲ್ಲ ಬಿತ್ತಿದ್ದು ಅದನ್ನು ಟ್ರ್ಯಾಕ್ಟ್ರಾಗ,
ಅದು ಯಾವ ಟ್ಯಾಕ್ಟ್ರಾಗ? ಟ್ಯಾಕ್ಟ್ರಿಗೆ ಯಾವ ಥರ ಹಿಂದ್ಗಡೆ ಬಾಳು?
ಸಣ್ಣ ಟ್ರ್ಯಾಕ್ಟ್ರಿ, ಅದು ಬೀಜ ಗೊಬ್ಬರ ಎಲ್ಲ ಒಂದರಲ್ಲೇ ಬಿತ್ತತ್ತೆ ಬೀಜ, ಸಣ್ಣ ಟ್ರ್ಯಾಕ್ಟ್ರಲ್ಲಿ.
ಸಣ್ಣ ಟ್ಯಾಕ್ಟ್ರಿಗೆ. ಹಾಂ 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 ಹಾಂ. ಓಕೆ, ಅದು ಯಾವಾಗ ಬಿತ್ತಿದ್ದಣ್ಣ?
ಇದಕ್ಕೂ ಅದಕ್ಕೂ ಒಂದು 15 ದಿವಸ ಡಿಫ್ರೆನ್ಸ್ ಅಷ್ಟೇ.
15. ಅದು ವರ್ಷಕ್ಕೆ ಒಂದು ಸರಿ ಬಿತ್ತಿದ್ರ, ಎರಡು ಸರಿ ಬಿತ್ತಿತ್ರ?
ಹಾಂ, ಅದರಲ್ಲೇ ವರ್ಷಕ್ಕೆ ಒಂದೇ ಸರಿಯೇ
ಹಾಂ, ಯಾವ ತಿಂಗ್ಳಾಗ ಹಾಕಿದ್ರಿ? ಒಂದೇ ಸರಿ ಬಿತ್ತಿದ್ದಂದ್ರಲ್ಲ?
ಇಲ್ಲ, ಇದಕ್ಕೂ ಅದಕ್ಕೂ ಒಂದು 15 ದಿವಸ ಇದು ಮುಂಚೆ, 15 ದಿವಸ ಇಂಚೆ ಅದು.
ಅದು ಇಂಚೆ.
ಹ್ಞೂ,
ಮತ್ತು ಅಣ್ಣ, ನೀರಿಂದ ಹೆಂಗೆ ಮೇಂಟೈನ್ ಮಾಡ್ತೀರಾ ಮತ್ತೆ?
ನೀರು ಆಯ್ ನೀರು ಬಿಡ್ತೀವಿ ಅದಕ್ಕೆ.
ಆಯ ನೀರು ಬಿಡ್ತೀರಾ?
ಹಾಂ, ಇಲ್ಲ ಅಲಸಂದೆ ಹೇಳಿದ್ನಲ್ಲ ಸರ್, ಇದು ಒಳ್ಳೆಯ ಬೆಳೆ.
ಹಾಂ ಹಾಂ. ಹ್ಞೂ ಹ್ಞೂ
ಇದು ಕೆಲವು ರೈತರಿಗೆ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ರೈತರು ಏನು ಮಾಡ್ತಾರೆ, ಬರೀ ಮೆಕ್ಕೆಜೋಳ ಹಾಕ್ತಾರೆ.
ಹ್ಞೂ ಹ್ಞೂ.
ಮೆಕ್ಕೆಜೋಳ ಹಾಕೋದ್ರಿಂದ ಭೂಮಿ ಕೆಟ್ಟ ಹಾಳಾಗಿ ಹೋಗ್ಬಿಡ್ತದೆ.
ಹಾಂ ಹಾಂ ಹಾಂ.
ಹಾಂ, ಆಮೇಲೆ ಏನಾಗುತ್ತೆ, ಬರೀ ಹತ್ತಿ ಹಾಕ್ತಾರೆ.
ಏನಕ್ಕೆ ಬರಲ್ಲ. ಹ್ಞೂ
ಹತ್ತಿ ಹಾಕಿ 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 ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಹಾಳಾಗೋಗ್ಬಿಡ್ತವೆ. ಈಗೆಲ್ಲ BT ಬಂದುಬಿಟ್ಟಿದೆ, ಈಗ ಇದು ಭೂಮಿನೇ ಪಾಯ್ಸನ್ ಆಗೋಗ್ಬಿಡುತ್ತೆ.
ಹ್ಞೂ. ಭೇಟಿ ಆಯ್ತು. ಹ್ಞೂ
ನಾವೇನು ಸರ್ ಅಂದರೆ ಭೂಮಿ ಸುಭದ್ರವಾಗಿರ್ಬೇಕು ಅಂದರೆ ಅಲಸಂದೆ, ಈ ಹುರುಳಿ, ತೊಗರಿ ಇಂಥವೆಲ್ಲ ನಾವು ಬೆಳೆದ್ರೆ ಭೂಮಿ ಸುಭದ್ರವಾಗಿರ್ತದೆ.
ಹ್ಞೂ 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 ಹ್ಞೂ. ಹೌದು ಹೌದು
ಲೈಫ್ ಬೇಕು ಭೂಮಿಗೆ ಅಂದರೆ ನಾವಿಂಥ ಬೆಳೆನ ಬೆಳ್ಕೋಬೇಕು, ಕಾಪಾಡ್ಕೋಬೇಕು.
ಹೌದು ಹೌದು. ಭೂಮಿ ಕಾಪಾಡಲೇಬೇಕು. ಹ್ಞೂ, ಹೌದು.
ಭೂಮಿ ಫೇಲ್ ಆದಮೇಲೆ ಏನು ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ.
ಈಗ ನೋಡ್ರಿ, ಅದರಲ್ಲಿ ಹಾಕಿದೀವಾ, ಈಗ ಒಂದು 100 ಗಾಡಿ ಗೊಬ್ಬರ ಕಡ್ದಂಗೆ ಅದಕ್ಕೆ ಹೊಲಕ್ಕೆ, ಹೌದಾ?
ಹ್ಞೂ. ಹೌದೌದು. ಅಡಿಕೆ ಗಿಡದಲ್ಲ.
ಅಡಿಕೆ ಗಿಡದಲ್ಲಿ
ಹ್ಞೂ, ಅದನ್ನು ರೋಟ್ರ್ ಓಡಿಸ್ತೀರಣ್ಣ?
ಅದು ರೋಟ್ರ್ ಓಡಿಸ್ತೀನಿ ಅದನ್ನು, ಕಾಯಿ ಹರಿದು ಬಿಟ್ರೆ ರೋಟ್ರ್ ಓಡಿಸ್ತೀನಿ ಅದನ್ನು.
ಹ್ಞೂ. ಹೌದೌದು.
ಹ್ಞೂ,
ಆಮೇಲೆ ಕಾಯಿ ಸಿಡ್ದವು ನೆಕ್ಸ್ಟ್ ಇಯರ್ ಅದೇ ಉಟ್ಕೊಂಡು ಗೊತ್ತಲ್ಲ,
ಒಟ್ಟಿಗೆ ಇಲ್ಲ ಬಿಡಲ್ಲ, ಮತ್ತೆ ಬಿತ್ತುತ್ತೀವಿ ನಾವು, ಮತ್ತೆ ಬಿತ್ತದು.
ಮತ್ತೆ ಬಿತ್ತದೆ. ಅಲ್ಲ, ಎಷ್ಟು ವರ್ಷದಿಂದ ಹಿಂಗೆ ಮಾಡ್ತಾರೆ ಅಡಿಕೆ ಗಿಡದಲ್ಲವ?
ಇಲ್ಲ, ಅಡಿಕೆ ಗಿಡ ನಾನು ಹಾಕಿ 3 ವರ್ಷ ಆಯ್ತು. ಮೊದಲು ಅದ್ರಾಗ ಹಾಕ್ತಿದ್ದೆ, ಖಾಲಿ ಹೊಲದಲ್ಲಿ ಹಾಕ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ.
ನನಗೆ 8 ವರ್ಷ ಆಯ್ತು ಅಲಸಂದೆ ಬೆಳೆಯೋಕೆ ಹಿಡಿದು.
ಹಾಂ ಹಾಂ.
ಅಲಸಂದೆ ಬೆಳೆ ಬೆಳೆಯೋಕೆ ಹಿಡಿದ ಮೇಲೆ ನಮ್ಮದು ಭೂಮಿ ಫೇಲ್ ಆಗಿಲ್ಲ, ಭೂಮಿ ಸುಭದ್ರವಾಗೈತೆ.
ಹ್ಞೂ. ಹಾಂ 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 ಹಾಂ. ಓಕೆ ಅಣ್ಣಾರ, ಈಗ ಏನೋ ನಿಮ್ಮ ಈ ಹೊಲದಲ್ಲಿ ಅಳಸಂದೆ ಬೆಳೀತಿದ್ರೆ ಅಳಸಂದೆ ಬೆಳೆ ಬಗ್ಗೆ ಆಗಿರ್ಬೋದು, ಬೆಳೆ ಮಾಹಿತಿ ಆಗಿರ್ಬೋದು, ಅಥವಾ ಅಳಸಂದೆ ಬೆಳೆಸೋದ್ರಿಂದ ಹೊಲ ಯಾವ ರೀತಿ ಫಲವತ್ತತೆ ಆಗುತ್ತೆ, ಅಳಸಂದೆ ಬೆಳೆಯೋದ್ರಿಂದ ನಾವು ಹೊರಗಡೆಯಿಂದ ಅಂಗಡಿಯಲ್ಲಿ ಗೌರ್ಮೆಂಟ್ ಗೊಬ್ಬರ ತಂದು ಅದನ್ನ ಹಾಕೋ ಬದಲು ನ್ಯಾಚುರಲ್ಲಾಗಿ ಸಿಗ್ತಕ್ಕಂಥ ಈ ಗೊಬ್ಬರ ಮಾಡ್ಕೋಬೋದು. ಮತ್ತು ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಅಳಸಂದೆ ಬೆಳೆದು ಭೂಮಿ ಫಲವತ್ತತೆಗೋಸ್ಕರ ಉದ್ದೇಶದಿಂದಲೇ ನಾನು ಹಾಕೋದಂತ ಕ್ಲಿಯರಾಗಿ ಹೇಳಿದ್ರೆ.
ಹೌದು
ಇಷ್ಟೊತ್ತು ಈ ಭೂಮಿ ಕಾಪಾಡ್ಕೊಳ್ಳೋದು, ಭೂಮಿ ಫಲವತ್ತತೆಯನ್ನು ನ್ಯಾಚುರಲ್ಲಾಗಿ ಯಾವ ಥರ ಜಾಸ್ತಿ ಮಾಡೋದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರು ಅಣ್ಣಾರೇ.
ಹೌದು.
ನಮಸ್ಕಾರ ಅಣ್ಣಾರೇ.
ಹಾಂ, ನಮಸ್ತೆ ಸರ್.